ಭಾರತೀಯ ಮಜ್ದೂರ್ ಕಾಂಗ್ರೆಸ್ ಫೆಡರೇಶನ್ ರಾಜ್ಯಾಧ್ಯಕ್ಷರಾಗಿ ನೇಮಕರಾದ ನಂದ ಎಸ್ರನ್ನ Devanahalli ಏರ್ಪೋರ್ಟ್ನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಭರ್ಜರಿ ಸ್ವಾಗತವನ್ನ ಕೋರಿದ್ದಾರೆ. ಅಧ್ಯಕ್ಷರಾಗಿ ನೇಮಕ ಅಧಿಕಾರ ಸ್ವೀಕಾರ ಮಾಡಿ ದೆಹಲಿಯಿಂದ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಅವರನ್ನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಕಾರ್ಯಕರ್ತರು ಬೃಹತ್ ಹಾರವನ್ನ ಹಾಕಿ ಅದ್ಧೂರಿ ಸ್ವಾಗತವನ್ನ ಕೋರಿದ್ದಾರೆ. ಇನ್ನು ಇದೇ ವೇಳೆ ಮಜ್ದೂರ್ ಕಾಂಗ್ರೆಸ್ ಫೆಡರೇಷನ್ ರಾಜ್ಯದ ರಾಜ್ಯಾಧ್ಯಕ್ಷರಾಗಿ ನೇಮಕರಾದ ನಂದ ಎನ್ ಅವರು ಮಾತನಾಡಿ, ಕೈಗಾರಿಕೆಗಳಲ್ಲಿ, ಕಂಪನಿಗಳಲ್ಲಿ, ಅಂಗಡಿಗಳಲ್ಲಿ ಯಾರೂ ಮಕ್ಕಳನ್ನ ಕೆಲಸಕ್ಕೆ ಇಟ್ಕೊಳ್ಬೇಡಿ, ಎಲ್ಲಾ ಮಾಲೀಕರಿಗೆ ಇದು ನನ್ನ ಮೊದಲನೆಯ ಮನವಿ ಅಂತ ಹೇಳಿದ್ರು.
Sir, thank you sir, thank you sir.
ಬಾ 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 ಬಾ. ಬನ್ನಿ ಬನ್ನಿ ಬನ್ನಿ.
ಈ ಜವಾಬ್ದಾರಿಯನ್ನು ನನ್ನ ಮೇಲೆ ಹೈಕಮಾಂಡ್ ಅವರು ನಮ್ಮ ಸ್ವಾಮಿನಾಥ್ ಜೈಸ್ವಾಲ್ ಅವರ ಹತ್ರ 2 ದಿನ ಸತತವಾಗಿ ಚರ್ಚೆ ಮಾಡಿಕೊಂಡು ಏನು ಕೆಲಸ ಮಾಡಬೇಕು, ಏನು ಮಾಡಬಾರ್ದು ಅಂತ ತಿಳ್ಕೊಂಡಿದ್ದೀನಿ. ಪ್ರತಿಯೊಂದು ಹಿರಿಯರ ಹತ್ರ ಕುತ್ಕೊಂಡು ಸಜೆಷನ್ ತಗೊಂಡು ನನ್ನದೇ ಆದಂಥ ಆಲೋಚನೆಗಳಿದೆ, ಅದನ್ನು ನಾನು ಕೆಲಸ ಮಾಡ್ತೀನಿ ಸರ್.
ಈಗ ಕಾರ್ಮಿಕ ವಿಭಾಗದಲ್ಲಿ ಸಾಕಷ್ಟು ತೊಂದರೆಗಳಿವೆ, ಅದನ್ನು ಯಾವ ರೀತಿ ಬಗೆಹರಿಸ್ತೀರಾ?
ಹೌದು ಸರ್, ಕಾರ್ಮಿಕರದು ಎಲ್ಲಿಂದ ಎಲ್ಲೋದ್ರೂ ಇದೇ ಸರ್ ಪ್ರಾಬ್ಲಮ್ ಆಗಿರೋದು, ಇವತ್ತು ಇದೇ ಆಗಿರೋದು ಸರ್. ಫಸ್ಟಾಗಿ ನನಗೆ ಈ ಮಕ್ಕಳನ್ನ ಕೆಲಸಕ್ಕೆ ತೊಗೊತಾರಲ್ಲ, ಸೀರಿಯಸ್ಲಿ ನನ್ನ ನಂಬಿ ನನಗೆ ಸಹಿಸೋಕ್ಕಾಗ್ತಾ ಇಲ್ಲ, ಅದು ತುಂಬ ಕಷ್ಟ ಇದೆ, ಅದು ತುಂಬ ಕಷ್ಟ ಇದೆ. ದಯವಿಟ್ಟು ಕೈ ಮುಗಿದು ಎಲ್ಲರ ಹತ್ರ ಕೇಳ್ಕೊತೀನಿ, ತಂದೆ ತಾಯಿಗಳಿಗೆ, ನಿಮಗೆ ಸಾಕಾಗಿಲ್ವಾ ಅನ್ಯತಾ ಭಾವಿಸ್ಬಿಡಿ, ನನ್ನ ಹತ್ರ ಕರ್ಕೊಂಬಂದ್ಬಿಡಿ, ನಾನು ನೋಡ್ಕೊತೀನಿ, ನಾನು ಸಾಕ್ತೀನಿ. ಭಗವಂತ ಆ ಶಕ್ತಿ ನನಗೆ ಕೊಟ್ಟಿದ್ದಾನೆ. ಈ ವಿಚಾರವಾಗಿ ಸರ್ ನಾನು ಪ್ರಪ್ರಥಮ ಬಾರಿಗೆ ದೊಡ್ಡ ಮಟ್ಟದಲ್ಲಿ ಮಾತ್ರ ನಾವು ಬದಲಾವಣೆ, ರೆವಲ್ಯೂಷನ್ ಅಂತಾರಲ್ಲ, ಅದನ್ನು ತೊಗೊಂಬರೋದಂತೂ ಗ್ಯಾರಂಟಿ ಸರ್. ಈ ಜವಾಬ್ದಾರಿಯನ್ನು ನನ್ನ ಮೇಲೆ ಹೈಕಮಾಂಡ್ ಅವರು ನಮ್ಮ ಸ್ವಾಮಿನಾಥ್ ಜೈಸ್ವಾಲ್ ಅವರ ಹತ್ರ 2 ದಿನ ಸತತವಾಗಿ ಚರ್ಚೆ ಮಾಡಿಕೊಂಡು ಏನು ಕೆಲಸ ಮಾಡಬೇಕು, ಏನು ಮಾಡಬಾರ್ದು ಅಂತ ತಿಳ್ಕೊಂಡಿದ್ದೀನಿ. ಪ್ರತಿಯೊಂದು ಹಿರಿಯರ ಹತ್ರ ಕುತ್ಕೊಂಡು ಸಜೆಷನ್ ತಗೊಂಡು ನನ್ನದೇ ಆದಂಥ ಆಲೋಚನೆಗಳಿದೆ, ಅದನ್ನು ನಾನು ಕೆಲಸ ಮಾಡ್ತೀನಿ ಸರ್.
ಈಗ ಕಾರ್ಮಿಕ ವಿಭಾಗದಲ್ಲಿ ಸಾಕಷ್ಟು ತೊಂದರೆಗಳಿದ್ದಾವೆ, ಅದನ್ನು ಯಾವ ರೀತಿ ಬಗೆಹರಿಸ್ತೀರಾ?
ಹೌದು.